ಜಗತ್ತಿನ ಪರಿವೇ ಇಲ್ಲದಿರುವ ಸಂದರ್ಭದಲ್ಲಿ ತಂದೆ ತಾಯಿಯಿಂದ ದೂರವಾಗಿದ್ದ ಇಬ್ಬರು ಸಹೋದರರು ಬಾಲಮಂದಿರದ ನೆರಳಲ್ಲಿ ಬೆಳೆದು ಓರ್ವ ಸಹೋದರ ಪದವಿ ಶಿಕ್ಷಣ ಪಡೆಯುತ್ತಿದ್ರೆ ಇನ್ನೋರ್ವ ಪ್ರೌಢಶಾಲಾ ಹಂತದಲ್ಲಿಯೇ ತನ್ನ ಕಲಾ ನೈಪುಣ್ಯತೆಯಿಂದ ಚಿತ್ರ ಕಲಾವಿದನಾಗಿ ಜಿಲ್ಲಾಡಳಿತದ ಗಮನ ಸೆಳೆದಿದ್ದಾನೆ.
ಸಹೋದರರಾದ ವಿದ್ಯಾಧರ ಶಾನು ಮಾಧುರ್ಕರ್ ಹಾಗೂ ಅಫ್ನಾನ್ ಶಾನು ಮಾಧುರ್ಕರ್ ಇಬ್ಬರು ಮೂಲತಃ ಬೈಲಹೊಂಗಲ ಜಿಲ್ಲೆಯವರು. ಇವರ ತಂದೆ ಶಾನು ಮಾಧುರ್ಕರ್ ಹಾಗೂ ತಾಯಿ ರೇಖಾ ಮಾಧುರ್ಕರ್ ಕೂಲಿ ಕೆಲಸಕ್ಕಾಗಿ ಕಾರವಾರಕ್ಕೆ ಬಂದಿದ್ದರು. ನಗರದ ಸೇಂಟ್ ಮೈಕಲ್ ಕಾನ್ವೆಂಟ್ ಬಳಿ ಜೋಪಡಿ ಮಾಡಿಕೊಂಡಿದ್ದ ಇವರು ಅಲ್ಲಿಯೇ ಜೀವನ ನಡೆಸುತ್ತಿದ್ರು. ಒಂದು ದಿನ ರಾತ್ರಿ ರಸ್ತೆ ಬದಿ ಮಲಗಿದ್ದ ವೇಳೆಯಲ್ಲಿ ವಾಹನ ಹಾಯ್ದು ಪುಟ್ಟ ಬಾಲಕನಾಗಿದ್ದ ಅಫ್ನಾನ್ನ ಕಾಲಿಗೆ ಗಾಯವಾಗಿತ್ತು. ಬಳಿಕ ಆತನನ್ನ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದ್ದರು. ಮಕ್ಕಳ ಚಿಂತಾಜನಕ ಸ್ಥಿತಿಯನ್ನ ಕಂಡ ಪೊಲೀಸರು ಇಬ್ಬರನ್ನ ಶಿರಸಿಯ ಬಾಲಮಂದಿರದಲ್ಲಿ ದಾಖಲಿಸಿದ್ದರು. ಬಳಿಕ ಅಲ್ಲಿಯೇ ಇದ್ದು ಶಿಕ್ಷಣ ಪಡೆಯುತ್ತಿದ್ದರು. ಇವರ ತಂದೆಯು ವಿಧಿವಶರಾಗಿದ್ರೆ ತಾಯಿ ಏಕಾಂಗಿಯಾಗಿ ಕಾಲ ಕಳೆಯಬೇಕಾಗಿತ್ತು. ಈ ಮಧ್ಯೆ ಶಿರಸಿಯಲ್ಲಿ ಓರ್ವರು ಈ ಇಬ್ಬರು ಬಾಲಕರನ್ನ ಕುಟುಂಬದಲ್ಲಿ ಪಾಲನೆ ಮಾಡಲು ಪೋಷಕತ್ವದಡಿಯಲ್ಲಿ ಸ್ವೀಕರಿಸಿದ್ದರು. ಆದರೆ ದುರಾದೃಷ್ಟವಶಾತ್ ಕೆಲ ವರ್ಷಗಳ ಬಳಿಕ ಹಣಕಾಸಿನ ಸಮಸ್ಯೆಯಿಂದಾಗಿ ಪೋಷಕತ್ವದಿಂದ ಇಬ್ಬರು ಬಾಲಕರನ್ನ ವಾಪಸ್ ಬಾಲಮಂದಿರಕ್ಕೆ ಕಳುಹಿಸಿದ್ದಾರೆ. ಸಹೋದರರು ಮತ್ತೆ ಬಾಲಮಂದಿರಕ್ಕೆ ಸೇರಿಕೊಂಡ್ರು ತಮಗೆ ಕಲಿಸಿದ್ದ ಶಿಕ್ಷಣ, ಚಿತ್ರಕಲೆಯ ತರಬೇತಿಯನ್ನ ಮರೆಯದೆ ಮುಂದುವರೆಸಿದ್ದು ಇದೀಗ ಅಣ್ಣ ವಿದ್ಯಾಧರ್ ಪದವಿ ವ್ಯಾಸಂಗದಲ್ಲಿ ಉತ್ತಮ ವಿದ್ಯಾರ್ಥಿಯಾಗಿದ್ರೆ 9ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ತಮ್ಮ ಅಫ್ನಾನ್ ಚಿತ್ರಕಲೆಯಲ್ಲಿ ತಮ್ಮ ಪ್ರತಿಭೆಯನ್ನ ಮೆರೆಯುತ್ತಿದ್ದಾರೆ. ವಿದ್ಯಾಧರನಿಗೆ ಇದೀಗ ಖಾಸಗಿ ಹಾಸ್ಟೆಲ್ನಲ್ಲಿ ಇದ್ದು ಪಾರ್ಟ್ ಟೈಮ್ ಕೆಲಸ ಮಾಡಿ ಕಾಲೇಜ್ ಶಿಕ್ಷಣವನ್ನು ಸಹ ಪೂರೈಸುತ್ತಿದ್ದಾರೆ. ಅಲ್ಲದೆ ಹೈಸ್ಕೂಲ್ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಟ್ಯೂಷನ್ ನೀಡುವ ಮೂಲಕ ತನ್ನ ಅಲ್ಪ ಸ್ವಲ್ಪ ಆದಾಯದ ಮೂಲಕ ಜೀವನ ನಿರ್ವಹಣೆಗೆ ದಾರಿ ಮಾಡಿಕೊಂಡಿದ್ದಾನೆ. ತನ್ನಿಂದಾದಷ್ಟು ಶ್ರಮ ವಹಿಸಿ ಪಾರ್ಟ್ ಟೈಮ್ ಕೆಲಸ ನಿರ್ವಹಿಸಿ ಶಿಕ್ಷಣ ಪೂರೈಸಬೇಕೆನ್ನುವ ಇಚ್ಛೆ ಹೊಂದಿರುವ ವಿದ್ಯಾಧರನಿಗೆ ತನ್ನ ಭವಿಷ್ಯದೊಂದಿಗೆ ತಮ್ಮನ ಮುಂದಿನ ಜೀವನ ರೂಪಿಸೋದು ಕೂಡ ಚಿಂತೆ ಉಂಟು ಮಾಡಿದೆ. ಅಫ್ನಾನ್ ಬಾಲಮಂದಿರದಲ್ಲೇ ಇದ್ದು ಶಿರಸಿಯ ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ 9ನೇ ತರಗತಿ ವ್ಯಾಸಂಗ ಮಾಡ್ತಿದ್ದಾನೆ. ಆದ್ರೆ ಆತ ಈ ಹಿಂದೆ ಇದ್ದ ಪೋಷಕತ್ವದ ಮನೆಯಲ್ಲಿ ಕಲಿತ ಚಿತ್ರಕಲೆಯನ್ನ ಇನ್ನಷ್ಟು ಕರಗತ ಮಾಡಿಕೊಂಡು ಪೆನ್ಸಿಲ್ ಆರ್ಟ್ನಲ್ಲಿ ಮನಸೆಳೆಯುವಂತಹ ಚಿತ್ರಕಲೆ ಬಿಡಿಸುವ ಮೂಲಕ ಎಲ್ಲರ ಮನಗೆದ್ದಿದ್ದಾನೆ. ಇತ್ತೀಚೆಗೆ ಬಾಲಭವನಕ್ಕೆ ಭೇಟಿ ನೀಡಿದ್ದ ಉತ್ತರ ಕನ್ನಡ ಸಿಇಒ ಪ್ರಿಯಾಂಗಾ ಎಂ ಆತನ ಚಿತ್ರಕಲೆ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬಳಿಕ ಕಾರವಾರಕ್ಕೆ ಕರೆದುಕೊಂಡು ಬರುವಂತೆ ಸಿಡಿಪಿಒರಿಗೆ ಸೂಚಿಸಿದ್ದರು. ಅದರಂತೆ ಗುರುವಾರ ಈ ಇಬ್ಬರನ್ನ ಸಿಡಿಪಿಒ ಅವರಿಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ರವರು ಭೇಟಿ ಮಾಡಿಸಿದ್ದು, ಈ ವೇಳೆ ಅಫ್ನಾನ್ನ ಚಿತ್ರಕಲೆಯನ್ನ ಕಂಡು ಶಾಬಾಷ್ ಎಂದಿದ್ದಾರೆ. ಅಲ್ಲದೆ ಉತ್ತಮ ಚಿತ್ರಕಲಾ ತರಬೇತಿ ಕೇಂದ್ರಕ್ಕೆ ಸೇರಿಸೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಇಬ್ಬರು ಬಾಲಕರು ತುಂಬಾ ಕ್ರಿಯಾಶೀಲರಾಗಿದ್ದಾರೆ. ಅಣ್ಣ ಓದಿನಲ್ಲಿಯೂ ಮುಂದಿದ್ದಾನೆ, ತಮ್ಮ ಚಿತ್ರಕಲೆಯಲ್ಲಿ ಪ್ರಾವೀಣ್ಯತೆ ಹೊಂದಿದ್ದಾನೆ. ಹೀಗಾಗಿ ಈತನಿಗೆ ಇನ್ನಷ್ಟು ತರಬೇತಿ ನೀಡುವ ದೃಷ್ಟಿಯಿಂದ ಬೇಸಿಗೆ ಶಿಬಿರಕ್ಕೆ ಸೇರಿಸಲಾಗ್ತಿದೆ. ಅಲ್ಲದೆ ಚಿತ್ರಕಲಾ ತರಬೇತಿ ಶಾಲೆಗೂ ಸೇರಿಸುವ ಯೋಚನೆ ಇದೆ. ಅಣ್ಣ ಖಾಸಗಿ ಹಾಸ್ಟೆಲ್ನಲ್ಲಿ ಇರೋದ್ರಿಂದ ಆತನಿಗೂ ಒಂದು ತಾತ್ಕಾಲಿಕ ಕೆಲಸವನ್ನ ನೀಡುವ ಯೋಚನೆ ಇದೆ. ಆಸಕ್ತರು ಯಾರಾದರೂ ಈ ಅನಾಥ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಪೋಷಣೆಗೆ ಇದ್ದಲ್ಲಿ ಜಿಲ್ಲಾಡಳಿತವನ್ನ ಸಂಪರ್ಕಿಸಬಹುದಾಗಿದೆ ಎನ್ನುತ್ತಾರೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್.
ಯುಗಾದಿ ಹಬ್ಬದ ಪ್ರಯುಕ್ತ ದಾಂಡೇಲಿಯಲ್ಲಿ ಏಪ್ರಿಲ್ 7ರಂದು ಬೃಹತ್ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಹಿಂದೂ ಸಮಾಜೋತ್ಸವ ಸಮಿತಿಯ ಪ್ರಮುಖರಾದ ವಾಸುದೇವ್ ಪ್ರಭು ತಿಳಿಸಿದರು.
ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಅವರು, ತಂಡದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಬೈಕ್ ರ್ಯಾಲಿ ಹಾಗೂ ಇತರೆ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಆದರೆ ಕಳೆದೆರಡು ವರ್ಷಗಳಿಂದ ಕೋವಿಡ್ ಕಾರಣಕ್ಕೆ ಈ ರೀತಿಯ ಕಾರ್ಯಕ್ರಮಗಳು ನಡೆದಿರಲಿಲ್ಲ. ಈ ಬಾರಿ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ದಾಂಡೇಲಿಯಲ್ಲಿ ಬೃಹತ್ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಪ್ರಸಿದ್ಧ ವಾಗ್ಮಿಗಳಾದ ಚಕ್ರವರ್ತಿ ಸೂಲಿಬೆಲೆ ಭಾಗವಹಿಸಲಿದ್ದಾರೆ. ಹಿಂದೂ ಸಮಾಜೋತ್ಸವದ ಭಾಗವಾಗಿ ಈಗಾಗಲೇ ನಗರದಲ್ಲಿ ಎಲ್ಲಾ ರೀತಿಯ ಪೂರ್ವಭಾವಿ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಪ್ರತಿ ಹಿಂದೂ ಮನೆಗಳಲ್ಲಿ ಭಗವಾ ಧ್ವಜವನ್ನ ಕಟ್ಟಲಾಗಿದೆ. ಏಪ್ರಿಲ್ 7ರಂದು ಸಂಜೆ 4 ಗಂಟೆಗೆ ದಾಂಡೇಲಿಯ ಸುಭಾಷ್ ನಗರದ ಒಳಾಂಗಣ ಕ್ರೀಡಾಂಗಣದಿಂದ ಮೆರವಣಿಗೆ ಆರಂಭಗೊಳ್ಳಲಿದೆ. ಮೆರವಣಿಗೆ ಕಿತ್ತೂರು ಚೆನ್ನಮ್ಮನ ಮೂಲಕ ಸಾಗಿ ಪಟೇಲ್ ವೃತ್ತದ ಮೂಲಕ ಮುಖ್ಯ ರಸ್ತೆಗಳಲ್ಲಿ ಸಂಚರಿಸಿ ಮತ್ತೆ ಸುಭಾಷ್ ನಗರದ ಒಳಾಂಗಣ ಕ್ರೀಡಾಂಗಣದ ಬಳಿ ಸಮಾವೇಶಗೊಳ್ಳಲಿದೆ. ನಂತರ 6 ಗಂಟೆಯ ಸಭೆಯನ್ನುದ್ದೇಶಿಸಿ ಖ್ಯಾತ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಮಾತನಾಡಲಿದ್ದಾರೆ. ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ದಾಂಡೇಲಿ ತಾಲೂಕು ಹಾಗೂ ಸುತ್ತಮುತ್ತಲಿನ ಎಲ್ಲ ಹಿಂದೂ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ವಾಸುದೇವ್ ಪ್ರಭು ಮನವಿ ಮಾಡಿದರು.
ಏಪ್ರಿಲ್ 7ನೇ ತಾರೀಕಿನ ದಿವಸ ಸಂಜೆ 4 ಗಂಟೆಗೆ ನಮ್ಮದು ಮೆರವಣಿಗೆ ಪ್ರಾರಂಭ ಆಗ್ತದೆ. ಇಲ್ಲಿ ಸುಭಾಷ್ ನಗರ ಗ್ರೌಂಡ್ ಸ್ಟೇಡಿಯಂ ಇದ್ದಿದ್ದ ಗ್ರೌಂಡ್ನಿಂದ ಪ್ರಾರಂಭ ಆದಂತಹ ಮೆರವಣಿಗೆ ಈ ಪೊಲೀಸ್ ಸ್ಟೇಷನ್ ಎದುರಿಗಿಂದ ಹೋಗಿ ಬತ್ತಿ ರೋಡ್ ಅಂತ ಹೇಳ್ತೇವೆ, ಆ ರೋಡ್ನಿಂದ ಹೋಗಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೆ ಹೋಗ್ತದೆ. ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ಇಲ್ಲಿ ಬಸವೇಶ್ವರ ಸರ್ಕಲ್ಲಿಗೆ ಬಂದು JN ರೋಡ್ನಲ್ಲಿ ಅಲ್ಲಿಂದ ಸ್ಟ್ರೇಟ್ ನೇರವಾಗಿ ಬಂದು ನಾವು ಮತ್ತೆ ಪುನಃ ವಾಪಸ್ ಅದು ಸುಭಾಷ್ ನಗರ್ ರೋಡ್ ಗ್ರೌಂಡ್ನಲ್ಲಿ ಸೇರ್ತೇವೆ. ಅಲ್ಲಿ ನಮ್ಮದು 6 ಗಂಟೆಗೆ ಸುಮಾರು ನಾವು ಸಾರ್ವಜನಿಕ ಸಭೆಯನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ಮಾಡಿದ್ದೇವೆ. ಸುಮಾರು 1-1.5 ತಾಸಿಂದ ಸಾರ್ವಜನಿಕ ಸಭಾ ಕಾರ್ಯಕ್ರಮ ಆಗ್ತದೆ. ಚಕ್ರವರ್ತಿ ಸೂಲಿಬೆಲೆಯವರನ್ನು ಕರೆಸ್ತಾ ಇದ್ದೀವಿ. ಅವ್ರದ್ದು ಒಂದು ಮಾತಿನ ಚಾತುರ್ಯವನ್ನಾಗಲಿ ಅಥವಾ ಹಿಂದೂ ಸಮಾಜದನ್ನ ಒಟ್ಟುಗೂಡಿಸುವಂತಹ ಒಂದು ವಿಷಯವನ್ನ ಅಲ್ಲಿ ನಮಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಅವರು ಒಂದು ಕಾರ್ಯಕ್ರಮ, ಅದಕ್ಕೆ ಎಲ್ಲ ನಗರದ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಸಹಕರಿಸಬೇಕು.
ಈ ಸಂದರ್ಭದಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿಯ ಪ್ರಮುಖರಾದ ವೀರಸಂಗಯ್ಯ ಕುಲಕರ್ಣಿ, ವಿಠಲ್ ಬೈಲೂರ್ಕರ್, ಸುಧಾಕರ್ ಶೆಟ್ಟಿ, ಲಕ್ಷ್ಮಣ್ ನಾಯ್ಕ್, ಸುರೇಶ್ ಕಾಮತ್, ಚಂದ್ರುಮಾಳಿ, ವೆಂಕಟೇಶ್ ಪಾಂಡೆ, ರಾಜಶೇಖರ್ ಪಾಟೀಲ್ ಮುಂತಾದವರು ಇದ್ದರು.
ಅಗತ್ಯ ವಸ್ತುಗಳ ಬೆಲೆಗಳು ಇಳಿಕೆಯಾಗುವವರೆಗೆ ದೀಪಗಳನ್ನು ಬೆಳಗಿಸುವುದು ಹಾಗೂ ತಮಟೆಗಳನ್ನು ಬಾರಿಸುವಂತೆ ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಸುಭಾಷ್ ಕೋರ್ವೇಕರ್ ಲೇವಡಿ ಮಾಡಿದರು.
ಗುರುವಾರ ಶಾಸಕ ಆರ್ವಿ ದೇಶಪಾಂಡೆಯವರ ಸ್ವಗೃಹದ ಮುಂಭಾಗದಲ್ಲಿ ಸಿಲಿಂಡರ್ ಹಾಗೂ ಇನ್ನಿತರ ಗೃಹೋಪಯೋಗಿ ವಸ್ತುಗಳ ಬೆಲೆಗಳು ಗಗನಕ್ಕೇರಿರುವ ಹಿನ್ನೆಲೆ ಬಿಜೆಪಿ ನೇತೃತ್ವದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ತಮಟೆ ಬಾರಿಸುವ ಮೂಲಕ ಅಸಮಾಧಾನ ವ್ಯಕ್ತಪಡಿಸಿದರು. ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಪಂಚರಾಜ್ಯ ಚುನಾವಣೆ ಸಂದರ್ಭದಲ್ಲಿ ಕಾಣದ ಬೆಲೆ ಏರಿಕೆಗಳು ಚುನಾವಣೆ ಮುಗಿಯುತ್ತಿದ್ದಂತೆ ಪ್ರತಿನಿತ್ಯ ಏರುತ್ತಿದೆ. ಆದ್ದರಿಂದ ದೇಶದಲ್ಲಿ ಪ್ರತಿ ತಿಂಗಳು ಚುನಾವಣೆ ಜರುಗಿದ್ರೆ ಜನಸಾಮಾನ್ಯರಿಗೆ ಹೊರೆ ಆಗಲಾರದು. ಅಲ್ಲದೆ ಕೋವಿಡ್-19 ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ನೀಡಿರುವ ಕರೆಯಂತೆ ಅಗತ್ಯ ವಸ್ತುಗಳ ಬೆಲೆಗಳು ಇಳಿಕೆಯಾಗುವವರೆಗೆ ದೀಪ ಬೆಳಗಿಸೋದು ಮತ್ತು ತಮಟೆ ಬಾರಿಸಲು ದೇಶದ ಜನರಿಗೆ ಪ್ರಧಾನಮಂತ್ರಿಗಳು ಕರೆ ನೀಡಬೇಕೆಂದು ವ್ಯಂಗ್ಯ ಮಾಡಿದರು. ಕಾಂಗ್ರೆಸ್ ತಾಲೂಕು ವಕ್ತಾರ ಉಮೇಶ್ ಬೋಳಶೆಟ್ಟಿ ಮಾತನಾಡಿ, ಸರ್ಕಾರಗಳಿಗೆ ಜನಸಾಮಾನ್ಯರ ಮೇಲೆ ಕಾಳಜಿ ಇಲ್ಲ, ಕೇವಲ ತಮ್ಮ ಕುರ್ಚಿಯನ್ನ ಗಟ್ಟಿ ಮಾಡಿಕೊಳ್ಳಲು ತಂತ್ರಗಳನ್ನ ರೂಪಿಸುತ್ತಿದೆ. ದೇಶದಲ್ಲಿ ಸದ್ಯ ಉಸಿರುಗಟ್ಟಿಸುವಂತಹ ವಾತಾವರಣ ನಿರ್ಮಾಣವಾಗಿದೆ. ಬಿಜೆಪಿ ಕೇವಲ ಪ್ರಚಾರ ಪ್ರಿಯವಾಗಿದೆ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ನಮ್ಮ ಹೋರಾಟದಲ್ಲಿ ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೃಷ್ಣ ಪಾಟೀಲ್, ಸದಸ್ಯ ಸಂತೋಷ್ ರೇಣಕೆ, ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸ್ರಿಕಟ್ಟಿ, ಸದಸ್ಯ ಶಂಕರ್ ಬೆಳಗಾಂವ್ಕರ್, ಫಯಾಜ್ ಶೇಖ್, ಪ್ರಮುಖರಾದ ಅಜರ್ ಹಲಸಿ, ರೋಹನ್ ಬ್ರಗಾಂಜಾ ಹಾಗೂ ಇನ್ನಿತರ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.